ಈ ಸಿನಿಮಾದಕ್ಕೆ ಡಾಲಿ ಧನಂಜಯ ಅವರು ನಿರ್ಮಾಣ ಮಾಡಿರುವಂಥದ್ದು ನಿಮ್ಮ ಫ್ರೆಂಡು. ಅಂದರೆ ಫ್ರೆಂಡ್ಶಿಪ್ ಅಂತ ಇದ್ದಾಗ ಅಲ್ಲಿ ಬಿಸ್ನೆಸ್ ಬರಬಾರ್ದು, ವ್ಯವಹಾರ ನಡಿಬಾರ್ದು ಅಂತ ಹೇಳ್ತಾರೆ. ಈಗ ಅವ್ರ ಪ್ರೊಡ್ಯೂಸರು ಹೇಗಿತ್ತು ಅಂತ ಬಾಂಡಿಂಗು, ಅಥವಾ ಆ ಫ್ರೆಂಡ್ಶಿಪ್ಪನ್ನು ಬ್ಯಾಲೆನ್ಸ್ ಮಾಡೋದು ಈಸಿನಾ ಹೇಗೆ ಅಂತ?
ಅದು ಬೇರೆ ಇದು ಬೇರೆ. ಅದು ಏನಾಗುತ್ತೆ, ಈ ಬಡಬರಾಸ್ಕಲ್ ಸಿನಿಮಾದಾಗ ಸಕ್ಸಸ್ ಮೀಟಲ್ಲಿ ಅನಿಸುತ್ತೆ ಧನಂಜಯ ಒಂದು ಮಾತು ಹೇಳಿದ್ದ. ಅಂದರೆ ಏನು, ಕೆಲವರು ನೋಡಿದವರು ಏನು ಅಂದ್ಕೊಂಡ್ರು ಅಂದರೆ ಎಲ್ಲ ಅವ್ನು ಸುತ್ತ ಸುತ್ತ ಇರೋರ್ನ ಹಾಕೊಂಡು ಮಾಡ್ಬಿಟ್ಟ. ಹಂಗಲ್ಲ, ಅದು ನಾನು ಸುತ್ತ ಇರೋರ್ದು ಟ್ಯಾಲೆಂಟ್ ನನಗೆ ಗೊತ್ತಿತ್ತು, ಅದನ್ನ ನಾನು ಎನ್ಕ್ಯಾಶ್ ಮಾಡಿಕೊಂಡೆ ಅಂತ.
ಓಕೆ,
ಅಥವಾ ಇಲ್ಲ ಇಲ್ಲ ಅವರು ಸುತ್ತ ಇರೋರನ್ನ ಅವ್ರಿಗೆ ಚಾನ್ಸ್ ಕೊಟ್ಟ ಅವನು ಧನಂಜಯ, ಅವ್ರು ಸುತ್ತ ಇರೋರಿಗೆ ಚಾನ್ಸ್ ಕೊಟ್ಟ ಅಂತ. ಇಲ್ಲ ಇಲ್ಲ, ನಾನು ಅವ್ರಿಗೆ ಚಾನ್ಸ್ ಕೊಟ್ಟಿದ್ದಿಲ್ಲ, ಅವರಲ್ಲಿರೋ ಪ್ರತಿಭೆನ ನಾನು ಎನ್ಕ್ಯಾಶ್ ಮಾಡಿಕೊಂಡೆ ಅಂತ. ಅಂದರೆ ನೀವನ್ನ ಯಾವ ಥರ ನೋಡ್ತೀರಾ ಅಂತ, ಯಾವ ಪರ್ಸ್ಪೆಕ್ಟಿವಲ್ಲಿ ನೀವು ನೋಡ್ತೀರಾ ಅಂತ ಮ್ಯಾಟ್ರ್ ಆಗುತ್ತೆ ಒಂದು. ಆಮೇಲೆ ಧನಂಜಯ ಸರ್ ಪ್ರೊಡ್ಯೂಸರು ಸ್ಟಾರ್ಟಿಂಗ್ ಒಂದು ಸೆಟ್ಟಿಗೆ ಏನು ಒಂದಿನ ಬಂದಿದ್ದೆ ಹೆಚ್ಚು ಅಷ್ಟೇ. ಅಂದ್ಬಿಟ್ರೆ ಅವ್ನ ಪೋರ್ಷನ್ ಶೂಟ್ ಮಾಡಿದ್ದು ಬಿಟ್ಟರೆ ಒಂದಿನ ಬಂದು ಹೆಚ್ಚು ಬಿಟ್ಟರೆ ಅವ್ನು ಬೇರೆ ಏನೂ ಬರ್ತಾನೂ ಇರಲಿಲ್ಲ. ಬಟ್ ಪ್ರೊಡಕ್ಷನ್ ಒಬ್ಬ ಪ್ರೊಡ್ಯೂಸರು ಸಿನಿಮಾಗೆ ಏನು ಕೊಡಬೇಕೋ ಅದನ್ನೆಲ್ಲ ಕೊಟ್ಟಿದ್ದಾನೆ. ಇನ್ಫ್ಯಾಕ್ಟ್ ನಮ್ದು ಸ್ವಲ್ಪ ಬಜೆಟ್ ಜಾಸ್ತಿ ಆಯ್ತಿತ್ತು ಮತ್ತೊಂದು. ಅವಾಗೆಲ್ಲ ನಾನು ಕರೆದು ಸ್ವಲ್ಪ ಹೇಳಿದ್ದಿದೆ, ನೋಡ್ಕೊಂಡು ಮಾಡ್ಕೊಂಡು ಮಾಡು, ಒಂದು ಪೈಸೆ ಬಿಸ್ನೆಸ್ ಆಗ್ತಿಲ್ಲ ನಿಮ್ಗೆ ಗೊತ್ತಾಗ್ತಾ ಇಲ್ವಾ, ಸ್ವಲ್ಪ ನೋಡ್ಕೊಂಡು ಮಾಡ್ಕೊಂಡು ಮಾಡು ಇದನ್ನ ಹಂಗೆ ಹಿಂಗೆ ಅಂತ ನನಗೆ ಹೇಳಿದ್ದಿದೆ. ಬಿಟ್ಟರೆ ಅದು ಯಾವುದು ಇರುತ್ತೆ, ನೀವು ಒಂದು ಪೈಸೆ ಇನ್ವೆಸ್ಟ್ ಮಾಡಿದಾಗ ಅವ್ನು ಕೇಳಬೇಕಲ್ವಾ, ಏ ಅದನ್ನ ನೋಡ್ಕಪ್ಪ ನೀಟಾಗಿ ಅಂತಂದಾಗ.
ಹ್ಞೂ,
ಅದು ಆ್ಯಕ್ಚುಲಿ ನಿಮ್ಮ ಫ್ರೆಂಡ್ಶಿಪ್ ಎಷ್ಟು ಹೆಲ್ದಿ ಇದೆ ಅಂತ ಗೊತ್ತಾಗುತ್ತೆ.
ಆಗಂದು ಮಾತ್ರಕ್ಕೆ ಇನ್ವೆಸ್ಟ್ ಮಾಡಿದ ತಕ್ಷಣ ನಾನು ಲೈಕ್ ಅವ್ನು ಏನು ಬೇಕಾದ್ರು ಅವ್ನ ಅನ್ಬೋದು ಅನ್ನೋ ಇದಿರಲಿಲ್ಲ. ಅವ್ನು ಗೊತ್ತಾಗ್ತಿದೆ ನಿಮಗೆ.
ಗೊತ್ತಾಯಿತು.
ಈಗ ನಾನು ನಿಮ್ಮ ಮೇಲೆ ಇನ್ವೆಸ್ಟ್ ಮಾಡ್ತಿದ್ದೀನಿ ಅಂದ್ಬಿಟ್ಟು ನಿಮ್ಮನ್ನು ನಾನು ಯಾವ ರೀತಿ ನೋಡ್ತೀನಿ ಅನ್ನೋದು ಚೇಂಜ್ ಆಗಿಬಿಟ್ರೆ ತಪ್ಪಾಗ್ಬಿಡುತ್ತಲ್ಲ, ಆವಾಗ ಸ್ನೇಹ ಇರಲ್ಲ ಅಲ್ಲಿ.
ಕರೆಕ್ಟ್.
ಬಟ್ ನಮ್ದು ಹಂಗಲ್ಲ.
ಎಷ್ಟೋ ಸ್ನೇಹಿತರು ಈ ವ್ಯವಹಾರ ಅಂತ ಬಂದಾಗ ಬೇಡವೇ ಬೇಡ, ನಮ್ಮ ಫ್ರೆಂಡ್ಶಿಪ್ ಹಾಗೇ ಇರಲಿ, ವ್ಯವಹಾರ ತರದೇ ಬೇಡ ಅಂತ ಹೇಳೋದಿದೆ.
ಹ್ಞೂ ಹ್ಞೂ ಹೌದು, ಅದು ಅವ್ರವ್ರದ್ದು. ಈಗ ನನ್ನ ಫ್ರೆಂಡ್ದು ಇನ್ನೊಬ್ರು ಇದ್ದಾರೆ, ಆ ಒಂದು ದೊಡ್ಡ ಕಂಪ್ನಿ ಓಪನ್ ಮಾಡೋದ್ರಲ್ಲಿ ತುಂಬ ದೊಡ್ಡದು ಒಂದೇನೋ ಮಾಡಿದ್ರು. ಸೊ ಅವ್ರು ಏನು ಮಾಡಿದ್ರು ಅಂತಂದರೆ, ಅವ್ರದ್ದು ಸ್ಕೂಲ್ ಫ್ರೆಂಡ್ಸು, ಕಾಲೇಜ್ ಫ್ರೆಂಡು, ಹಿಂಗೆ ಎಲ್ಲರನ್ನೂ ಮೀಟ್ ಮಾಡ್ಕೊಂಡ್ಬಂದು ಕೊನೆಗೆ ನೋಡು ನಾನು ಈ ಥರದ್ದೇನೋ ದೊಡ್ಡದು ಮಾಡ್ತಾಯಿದ್ದೀನಿ, you want be part of it ಅಂತ. ಸರಿ, ಇಲ್ಲ ಹಂಗೆ ನನ್ನಲ್ಲಿ ಇಷ್ಟು ಕೊಡ್ತಾಯಿದ್ದಾರೆ, ಬಟ್ ಹಂಗೆ ತಲೆ ಕೆಡ್ಸ್ಕೊಬೇಡ ಬಾ, ನಿಂದೇನು ಪ್ಯಾಕೇಜ್ ಇದೆ ನೋಡೋಣ. ಸೊ ಅವ್ರಿಗೆ ಕೊನೇಲಿ ಏನಂದ್ರೆ ಅಂತಂದರೆ, ನೋಡು ಭೂಷಣ್, ನನಗೆ ನನ್ನ ಸುತ್ತ ನಾನು ಪ್ರೀತಿಸೋರು ಇರಬೇಕಲ್ವಾ, ಆವಾಗ ನನಗೆ ನನ್ನ ತಲೆನೋವು ಕಡಿಮೆ ಆಗುತ್ತೆ. ನಾನು ಯಾಕೆ ಯಾರ್ಯಾರು ನಾವು ಹೈರ್ ಮಾಡ್ಕೊಳ್ಳಿ, ನನಗೆ ಗೊತ್ತು ನನ್ನ ಸುತ್ತ ಇರೋದು ಕೆಪಾಸಿಟಿ, ನಾನು ಅವ್ರನ್ನ ಹೈರ್ ಮಾಡ್ತೀನಿ, ಕೆಲಸ ಇನ್ನೂ ಚೆನ್ನಾಗಾಗುತ್ತೆ ಅಂತಂದರೆ ಅವ್ರು ಯಾವ ಥರ ನೋಡ್ತಾರೆ ಅನ್ನೋದ್ರ ಮೇಲೆ ಹೋಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.